ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ಸುಮಾರು ದಿನ ಆಗಿತ್ತು ವಿಡಿಯೋ ಮಾಡಿ. ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ ದಸರಾಗೆ ಹೋಗ್ತಾ ಇದೀವಿ. ಹುಡುಗರೆಲ್ಲ ತುಂಬ ಜನ ಬರ್ತಾರೆ, ತೋರಿಸ್ತೀನಿ ಅವ್ರನ್ನೆಲ್ಲ. ಇವಾಗ ಹೊರಟಿದ್ದೀವಿ, ರಾಹುಲ್ ಬರ್ತಾ ಇದ್ದಾನೆ. ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ ಬಿಗ್ ಬಾಸ್ ನಡೀತಾ ಇದೆ. ಆದರೂ ಕೂಡ ದಸರಾಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಬಿಗ್ ಬಾಸ್ ನಾಳೆನೂ ನೋಡ್ಬೋದು. ದಸರಾ ಇನ್ನು ಸ್ವಲ್ಪ ದಿನ ಇರೋದ್ರಿಂದ, ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಇರ್ತಾರೆ. ನೋಡೋಣ, ಒಂದು ಒಳ್ಳೆ ಟೈಮ್ ಪಾಸ್ ಮಾಡಿಕೊಂಡು ಮೈಸೂರು ದಸರಾ ನೋಡ್ಕೊಂಡು ಲೈಟಿಂಗ್ಸ್ ನೋಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ರಾಹುಲ್ ಬರ್ತಾ ಇದ್ದಾನೆ, ಮೀಟ್ ಮಾಡೋಣ, ಎಲ್ಲರೂ ಸೇರಿ ಮಜಾ ಮಾಡೋಣ. ವಿಡಿಯೋ ಕೊನೆವರೆಗೂ ನೋಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋನ ನೋಡಿ, ಮಜಾ ಮಾಡೋಣ. ರಾಹುಲ್ ಅವ್ರು ಬಂದಿದ್ದಾರೆ. ರಾಹುಲ್, ಎಲ್ಲಿ ಹೊರಡ್ತೀರಾ? ಮೈಸೂರು. ವಿಡಿಯೋ ಮಾಡೋಕ್ಕೂ ಟೈಮ್ ಕೊಟ್ಟಿಲ್ಲ, ಅಷ್ಟು ಸ್ಪೀಡಾಗಿ ಕರ್ಕೊಬಂದವ್ರೆ. ಯಾಕೆ ಅಂದರೆ ಆಲ್ರೆಡಿ ನಾವು 8 ಗಂಟೆಗೆ ಹೊರಟಿದ್ದೀವಿ. ಭಯಂಕರ ಸ್ಪೀಡಲ್ಲಿ ಕರ್ಕೊಂಬಂದವ್ರೆ, ವಿಡಿಯೋ ಮಾಡೋಕ್ಕೂ ಟೈಮ್ ಕೊಡ್ತಾ ಇಲ್ಲ. ಹುಡುಗರು ನಾನು ಮುಂದೆ ತಾನು ಮುಂದೆ ಅಂತ ಹೋಗ್ತಾನೆ ಅವ್ರೆ. ನೋಡೋಣ, ಆದಷ್ಟು ಬೇಗ ರೀಚ್ ಆಗ್ತೀವಿ. ಯಾಕೆ ಅಂದರೆ ಆಲ್ರೆಡಿ 8 ಗಂಟೆ ಆಗ್ಬಿಟ್ಟಿದೆ, ಸ್ವಲ್ಪ ಲೇಟು, ವೀಕೆಂಡ್ ಬೇರೆ. ರಾಹುಲ್ ಅವ್ರು ಯಾವ ಥರ ಚೇಸ್ ಮಾಡ್ತಾ ಇದಾರೆ ರಾಹುಲ್. ಸಂಡೇ ಸ್ಪೆಷಲ್ ಇನ್ನೊಂದೇನು ಅಂತಂದ್ರೆ ಇಂಡಿಯಾ ಪಾಕಿಸ್ತಾನ್ ಫೈನಲ್ ಮ್ಯಾಚ್ ಐತೆ. ಪಕ್ಕ ಇಂಡಿಯಾ ಗೆಲ್ತಾರೆ.
ನೋಡಿ ಬ್ರದರ್ಸ್, ಈ ಪರಮನ್ ನೋಡ್ಕೊಳ್ಳಿ, ಇವನ್ನ ಎಲ್ಲೇ ಸಿಕ್ಕಿದ್ರು ಹುಡುಗಿರ್ಗೋಸ್ಕರ ಹಿಂದೆ ಅಲ್ದಾಡೋ ಕಳ್ಳನ ಮಗ ಇವನು.
ಗ್ಯಾರಂಟಿ ಇಂಡಿಯಾ ಇವತ್ತು ಗೆದ್ದೇ ಗೆಲ್ತಾರೆ. ಆ ಧೈರ್ಯದ ಮೇಲೆ ನಾವು ದಸರಾಗ ಹೋಗ್ತಾ ಇದೀವಿ. ಮ್ಯಾಚ್ ನೋಡ್ದೆ ಗ್ಯಾರಂಟಿ ಹೈಲೈಟ್ಸ್ ನೋಡ್ಕೊತಾ ಇರ್ತೀವಿ. All the best India. Akash ಅವ್ರು ಜಾಯ್ನ್ ಆಗಿದ್ದಾರೆ. ಸತತ ಪ್ರಯತ್ನದ ಮೇರೆಗೆ ಹುಡುಗರುಗಳನ್ನ ಹಿಡಿಯಕ್ ಆಯ್ತಾ ಇಲ್ಲ, ಎಲ್ಲ ಗನ್ ತರ ಗಾಡಿ ಓಡಿಸ್ತವ್ರೆ.
Safety important.
ಶಬ್ಬಾಸ್ ಬೇಟಾ.
ಮೈಸೂರು ದಸರಾ 2025ಗೆ ಸ್ವಾಗತ ಸುಸ್ವಾಗತ ಎಲ್ರಿಗೂ.
ಚಪ್ಪಾಳೆ, ಟ್ರಾಫಿಕ್ ಜಾಮ್.
ಲೈವ್ ಆಕ್ಸಿಡೆಂಟ್ ಆಯ್ತು, ನೀವು ನೋಡ್ಬೋದು. ಸರಿಯಾಗಿ ಗುದ್ದಿದ್ರು ಗಾಡಿ ಹೊಗೆ.
ಝೊಮ್ಯಾಟೊ.
Live accident. Full drink ಹೆಂಗ್ಲಾ ಗಾಡಿ ಏಟಾಯ್ತು. ಗಾಡಿ ಸೈಡಿಗೆ ತಳ್ಳ. ನರಸಿಂಹ ಲೈವ್ ಆಕ್ಸಿಡೆಂಟ್ ಸರಿಯಾಗಿ ಹೊಡೆದ ಮಾತ್ರ. ರಾಹುಲ್, ಹೆಂಗಿತ್ತು ಲೈವ್ ಆಕ್ಸಿಡೆಂಟ್?
ಹೆಂಗಿತ್ತು?
ಸ್ವಲ್ಪ
ಡೈರೆಕ್ಟ್.
ಹೋದವನು ಆಪೋಸಿಟ್ ಬಂದ, ಹಂಗಾಗಿ ಆಕ್ಸಿಡೆಂಟ್ ಆಗಿತ್ತು.
ಅವ ಗಾಡಿ ಬಿಟ್ಟ ಜೂಟು ಅಣ್ಣ, ಎಲೆಕ್ಟ್ರಿಕ್ ಗಾಡಿ ಅಂತೆ, ಜೂಟು ಅಣ್ಣ ಮುಟ್ಕೊಂಡ ಅವನು.
ಹಾ.
ಆಪೋಸಿಟ್ ಬಂದ. ಗಾಡಿನ ಹುಷಾರಾಗಿ ಓಡಿಸಿ,
ಇಲ್ಲಿ ನಿಧಾನಕ್ಕೆ ನಡೀರಪ್ಪ.
ಬಿದ್ರೆ ಯಾರು ಎತ್ತಲ್ಲ ಇಲ್ಲಿ ನಮ್ಮ ಮನೆ.
ಇಲ್ಲಿ ಯಾರು ಎತ್ತಲ್ಲ, ಬಿದ್ರೆ ನಮಗ್ ನಾವೇ ಎದ್ದೇಳ್ಬೇಕು.
ಭಯಂಕರ ರಶ್ಶು ಮಾತ್ರ.
ನಡಿ ನಡಿ, ಒಳಗಡೆ ಹಾಕೋ.
ಈಗ ನೀರ್ ಎತ್ಬಿಟ್ಟಲ್ಲ.
ಏ ಒಳಗಡೆ ಹಾಕೋ, ಒಳಗಡೆ.
ನಿಧಾನಕ್ಕೆ ಹೆಲ್ಮೆಟ್.
ಒಳಗಡೆ ಹಾಕಳಿ ಗಾಡಿನ. ಅಂತೋ ಇಂತೋ ನಾವು ಮೈಸೂರನ್ನ ತಲುಪಿ ಲೈಟಿಂಗ್ಸ್ ನ ನೋಡಕ್ ಬಂದಿದೀವಿ. ರಾಹುಲ್, ಅದ್ದೂರಿ ಲೈಟಿಂಗ್ಸ್. ಯಾರೆಲ್ಲ ಬಂದಿದ್ದೀರಾ ಮೈಸೂರಿಗೆ ಕಮೆಂಟ್ ಮಾಡಿ, ಮಿಸ್ ಮಾಡದೆ ನನ್ನ ಚಾನಲ್ನ subscribe ಮಾಡಿ. ಸಂಡೇ ಯಾರೆಲ್ಲ ಬಂದಿದ್ದೀರಾ ದಸರಾಗೆ, ಫ್ರೆಂಡ್ಸ್ಗಳ ಜೊತೆ ಬಂದಿದ್ದೀರಾ, ಯಾರ ಜೊತೆ ಬಂದಿದ್ದೀರಾ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ಬಂದಿದ್ರು ದಸರಾಗೆ ಸಂಡೇ ಅಂತ ನನಗೂ ಗೊತ್ತಾಗುತ್ತೆ. ನೀವು ನೋಡ್ತಿರ್ಬೋದು ರೋಡ್ ಸೈಡಲ್ಲಿ ಪ್ರತಿಯೊಬ್ರು ಫ್ಯಾಮಿಲಿ ಜೊತೆ ಬಂದು ಸಕ್ಕತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವು ಯಾರೆಲ್ಲ ಬಂದಿಲ್ಲ ಬನ್ನಿ, ಇನ್ನೂ ಟೈಮ್ ಇದೆ ದಸರಾ, ಮಿಸ್ ಮಾಡ್ಕೋಬೇಡಿ. ಕಣ್ಣಿಗಂತೂ ಹಬ್ಬ. ಇನ್ನೂ ಟ್ರಾಫಿಕ್ ಸಿಗಾಕೊಂಡಿಲ್ಲ ನಾವು, ಆಕ್ಚುಲಿ ಒಳಗಡೆ ಹೋಗ್ತಾ ಇದೀವಿ, ನೋಡೋಣ. ಮೈಸೂರಲ್ಲಿ ಏನ್ ಚಂದ ಅಂದ್ರೆ ಈ ತರ ಲೈಟಿಂಗ್ಸ್ ಅಲ್ಲಿ ರೋಡಲ್ಲಿ ಸುತ್ತಾಡೋದೇ ಒಂದ್ ಚಂದ. ನೀವು ಬೈಕಲ್ಲೇ ಬನ್ನಿ, ತುಂಬಾ ಸಖತ್ತಾಗಿರುತ್ತೆ. ಕಾರಲ್ಲಿ ಬಂದ್ರೆ ಫುಲ್ ಟ್ರಾಫಿಕ್.
ಯಾರೇ ಬರ್ಬೇಡಿ, ಟ್ರಾಫಿಕ್ ನೋಡ್ತೀರಾ.
ಒಂದ್ ಫಸ್ಟ್ ಸರ್ಕಲ್ಗೆ ಎಂಟ್ರಿ ಆಗಿದ್ದೀವಿ, ಅದು ಕೂಡ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಎಂಟ್ರಿ ಆಗಿದ್ದೀವಿ. ಹಾ, ಹುಡುಗರುಗಳಿಗೆಲ್ಲ ಹೇಳಿದೀನಿ ಏನಂತ ಅಂದ್ರೆ, ಸಖತ್ ಕಾಸ್ಟ್ಲಿ ಗಾಡಿಗಳು ಇರ್ತವೆ, ಯಾವ ಗಾಡಿಗೂ ಟಚ್ ಮಾಡ್ಬೇಡಿ ಅಂತ. ಯಾಕೆಂದ್ರೆ ಅಲ್ಲಿ ನೋಡ್ತಿದಂಗೆ ಒಂದ್ ಗಾಡಿ ಟಚ್ ಆಯ್ತು, ಸೈಡ್ಗಳು ನಿಲ್ಸ್ಕೊಂಡ್ರು. ಯಾಕೆ ಸುಮ್ನೆ ದಂಡ ಕಟ್ಟೋದು, ಬಂದಿದೀವಿ ಅಂಡ್ ಹೋಗೋಣ ಅಲ್ವಾ ಮಗ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ವಿಡಿಯೋ ಈಗ ಮಾಡು, ಲೈಟಿಂಗ್ಸ್ ಮಾತ್ರ ಏಕ ಒಂದೇ ರೋಡ್ ಸಕ್ಕದಾಗಿರ್ತಾವೆ ಈಗ.
ಮೈಸೂರು ಫುಲ್ ಆಫ್ ಲೈಟಿಂಗ್ಸ್ ಅದ್ದೂರಿಯಾಗಿ ಕಾಣಿಸ್ತಾ ಇದೆ. ಹುಡುಗರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ.
ಯಾವಲ್ಲ ಬುಳ್ಗೆ, ಯಾವಲ್ಲ ಬುಳ್ಗೆ.
ಇಂತೂ ಎಲ್ಲ ಟ್ರಾಫಿಕ್ ನ ಮುಗಿಸಿ ನಾವು ಅರಮನೆ ಹತ್ರ ಬಂದಿದೀವಿ. ಏನ್ ಗುರು, ರಾಹುಲ್ ಅವರು ಈ ಟ್ರಾಫಿಕ್ ಅಲ್ಲೂ ಸಿಕ್ಕಿದ್ದಾರೆ ನಮ್ಗೆ ಮತ್ತೆ.
ಯಾರೆಲ್ಲ ಬಂದಿಲ್ಲ ಮೈಸೂರು ಲೈಟಿಂಗ್ಸ್ ನೋಡಕ್ಕೆ, ಇಲ್ಲೇ ನೋಡ್ಕೊಂಬಿಡಿ. ನಿಮ್ಮ ಫ್ರೆಂಡ್ಸ್ಗೂ ಹಂಗೆ ಶೇರ್ ಮಾಡಿ. ನಮ್ಮ ಹುಡುಗರು ಎಲ್ಲೋದ್ರು ಸಿಗ್ತಾನೆ ಇದ್ದಾರೆ, ಮಿಸ್ ಆದ್ರು ಅನ್ಕೊಂಡೆ. ಏನ್ರ ನೀವೆಲ್ಲ? ಗಾಂಧಿ ತಾತ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you.
ದಸರಾದಲ್ಲಿ ಲೈಟಿಂಗ್ಸ್ಗೆ ಫೇಮಸ್ಸು ಅಂತ ಅದಕ್ಕೆ ಹೇಳೋದು. ನೋಡ್ತಿರ್ಬೋದು ಅರಮನೆ. ಒಂದು ಝೂಮ್ ಹಾಕ್ತೀನಿ ಸಿಂಪಲ್ ಆಗೆ. ಇದು ಎಲ್ಲ ಜನ ಫೋಟೋ ಮುಗಿ ಬಿದ್ದಿದ್ದಾರೆ. ಒಂದಂತೂ ಹೇಳ್ತೀನಿ, ಇಲ್ಲಿ ಕಡಿಮೆ ಅಂತಂದ್ರು 100 ಜನದಲ್ಲಿ 10 ಜನ ವ್ಲಾಗರ್ಸ್ ಇರ್ತಾರೆ. ಯಾಕೆಂದ್ರೆ ಪ್ರತಿಯೊಬ್ರು ಮೊಬೈಲ್ ಹಿಡ್ಕೊಂಡು ವ್ಲಾಗ್ ಮಾಡ್ತಿದ್ದಾರೆ.
ಮಂಟಪ ಮೈಸೂರು, ಮಂಡ್ಯ, ರಾಮನಗರ, ಚನ್ನಪಟ್ಟಣ ಇವರೆಲ್ಲ ಫ್ರೀ ರೂಟ್ ಇದೆ.
ಬಂದ್ವಿ ಬಂದ್ವಿ ಬಂದ್ವಿ. ಏರಿಯಾ ಹೆಸರು ಗೊತ್ತಿಲ್ಲ ನನಗೆ ಆಕ್ಚುಲಿ, ಬಟ್ ತೋರಿಸ್ತೀನಿ, ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿಮ್ಗೆ. ಇದೀವಿ ಈಗ ಅರಸು ರೋಡಲ್ಲಿ. ಈ ರೋಡ್ ಸಖತ್ ಫೇಮಸ್ಸು. ಈ ಲೈಟಿಂಗ್ಗೋಸ್ಕರನೇ ಎಲ್ಲರೂ ಬರೋದು ಆಲ್ಮೋಸ್ಟು. ಜನ ಸಾಗರ ಅಂತೂ ಇಲ್ಲಿ. ಬರಿಗಣ್ಣಲ್ಲಿ ನೋಡಕ್ಕಂತೂ ಅದ್ಭುತವಾಗಿದೆ. ಯಾರೆಲ್ಲ ಬಂದಿಲ್ಲ ಇಲ್ಲೇ ನೋಡಿ ಕಣ್ ತುಂಬ್ಕೊಳ್ಳಿ.
ವನ್ನಣ
ಈ ರೋಡಿಗೆ ಎಲ್ಲರೂ ಅರ್ಧ ಫೋಟೋ ತಗೊಳಕ್ಕೆ ಅಂತಾನೆ ಬರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು.
ಹಾಸನ, ಮಡಿಕೇರಿ ಎಲ್ಲ ಸ್ಟ್ರೈಟ್ ಹೋಗಿ ರೈಲ್ವೆ ಸ್ಟೇಷನ್ಗೆ ಹೋಗೋರು ಮಾತ್ರ ಬನ್ನಿ ಈ ಕಡೆ.
ಹೊಸ ರೋಡ್ಗೆ ಎಂಟ್ರಿ ಆಗಿದ್ದೀವಿ ಇವಾಗ.
ತಿರ್ಗಾ ಇಲ್ಲಿ ಬಂದು ಮೆಟ್ರೋ ಲೆಫ್ಟ್ ತಗೊಳಕ್.
ಎಲ್ಲ ಫೋಟೋದಲ್ಲಿ ಬ್ಯುಸಿ ಇದ್ದಾರೆ. ಏನೋ ಒಂದ್ ಫೋಟೋನ ತಗೊಂಡಿಲ್ಲ ಇನ್ನು ನಾವು. ಅದೇನ್ ಫೋಟೋ ಫೋಟೋ ಅಂತ ತಗೋತಾರ ಗೊತ್ತಿಲ್ಲ. ನೋಡೋಣ, ಒಂದ್ ಒಳ್ಳೆ ಕಡೆ ನಿಲ್ಸಿ ಒಂದ್ ಒಳ್ಳೆ ಫೋಟೋ ತೆಗಿಯೋಣ, ಒಳ್ಳೆ ಲೈಟಿಂಗ್ಸ್ ಬರ್ಲಿ.
ಇನ್ನೂ ಅನುಭವ ಆಗಿಲ್ಲ.
ಸುಸ್ತಾಗಿ ಒಂದ್ ಕಡೆ ನಿಲ್ಸಿದೀವಿ. ರಾಹುಲ್, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಏನ ಗಾಡಿ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗೋದ ಅನ್ಸ್ತೈತೆ.
ನರಸಿಂಹರಾಜು ಬಳ್ಳಾಪುರ ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿರ್ ಸ್ವಲ್ಪ ಹೇಳ್ತೀರಾ? ಬ್ರೇಕ್ ಹೊಡೆದು ಹೊಡೆದು ಕಾಲು ನೋಯ್ತಾ ಇದೆ, ಕ್ಲಚ್ ಹಿಡಿದು ಹಿಡಿದು ಕೈ ನೋಯ್ತಾ ಇದೆ.
ಹೇಳಿದ್ರೆ ಸಾರಿ ಸಾರಿ ಬೇಡ ಕರ್ಲ, ಸ್ಯಾಟರ್ಡೆ ಸಂಡೇ ಎಲ್ಲ ಟ್ರಾಫಿಕ್ ಜಾಮು, ಮಂಡೇ ಹೋಗೋಣ ಅಂತ ಮಾತು ಕೇಳಲಿಲ್ಲ.
ಯಾವ ದಾರಿ ಅಂತಾನೆ ಗೊತ್ತಿಲ್ಲ, ಎಕಡೆ ಹೋಯ್ತಾರ ಆ ಕಡೆ ಹೋಯ್ತಾ ಇರೋದ, ಮೈಸೂರು ನೋಡ್ತಾ ಇರೋದು ಅಷ್ಟೇನೆ.
ರೋಡ್ ಮರ್ತೋಗ್ಬಿಟ್ಟದೆ,
5 ಗಂಟೆಗೆ ಬರ್ಬೇಕಾಗಿತ್ತು
ಇವಾಗ
ಯಾವ ಹೋಗೋದು ಹೆಂಗೆ ಅಂತ ಯೋಚನೆ ಮಾಡ್ತಾರೆ.
ನಾವು ಮನೆಯಿಂದ.
ಆಕ್ಚುಲಿ ತಪ್ಪು ಮಾಡಿದೀವಿ ನಾವು, ಬಂದಿದ್ದೆ 8 ಗಂಟೆ.
ಲೈಟ್ ಆಫ್ ಮಾಡಿದ್ಮೇಲೆ ಎಲ್ಲ ಅವ್ರ ಮನೆ ಹೋಯ್ತಾರಲ್ಲ ಬೋನಿವ.
ಆದ್ರೂ ಸ್ವಲ್ಪ ಪರವಾಗಿಲ್ಲ, ಜನ ಸ್ವಲ್ಪ ಈ ಕಡೆ ಕಡಿಮೆ ಇದ್ದಾರೆ. ಯಾವ ಸೈಡ್ ಬಂದಿದೀವಿ ಗೊತ್ತಿಲ್ಲ, ಮೋಸ್ಟ್ಲಿ ಯೂನಿವರ್ಸಿಟಿ ರೋಡ್ ಇರಬೇಕು,
ಕೇಳು.
ಯೂನಿವರ್ಸಿಟಿ ರೋಡು.
ನೋಡೋಣ. ಹುಡುಗರೆಲ್ಲ ಸುಸ್ತಾಗಿ ಈಗ ಬಿರಿಯಾನಿ ತಿನ್ನೋಣ ಅಂತ ಬಂದಿದ್ದೀವಿ. ಒಂದು ರೌಂಡ್ ತಿನ್ಕೊಂಡು
ಇನ್ನೊಂದು ರೌಂಡ್ ಸುತ್ತಾಕೊಂಡು ಅರಮನೆ ತಕ ಆದ್ರೆ ಹೋಗಿ
ಇನ್ನೊಂದು ರೌಂಡ್ ಸುತ್ತಾಕೊಂಡು ಅರಮನೆ ತಗ ಹೋದ್ರೆ ತೋರಿಸ್ತೀವಿ, ಇಲ್ಲ ಅಂದ್ರೆ ಮನೆ ಕಡೆ ಬೈತೀವಿ.
ಊಟ ಮುಗಿಸಿ ನಮ್ಮ ಹುಡುಗರು ಯಾವುದೋ ಒಂದು ಶೋ ನೋಡಿದ್ರು ಗಾಡೀಲಿ, ಈಗ ಅಲ್ಲಿ ಹೋಗ್ಬೇಕು ಅಂತ ಓಡಿಸ್ಕೊಂಡು ಹೋಗ್ತಾವ್ರೆ. ತೋರಿಸ್ತೀನಿ ಬನ್ನಿ. ಅಂದರೆ ಲೈವ್ ರೇಡಿಯೋ ಅದು. ಚೇಸ್ ಮಾಡ್ತಾ ಇದ್ದಾರೆ, ಹತ್ರಕ್ಕೆ ಬಂದಿದ್ದೀವಿ. ನಿಧಾನ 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 ನಿಧಾನ.
ನೋಡಲು ನಮ್ಮೂರಿಂದ ಬಂದೆ ಕಣೆ.
ಆ ಹುಡುಗರು ಬಿಡದೆ ಚೇಸ್ ಮಾಡಿದ್ರು ಅದನ್ನೇ.
ಫಂಕ್ಷನ್ ಎಲ್ಲ ನಾವೇ ಅಂತ ಬಂದಿದ್ರು, ಯಾಕೆ ಮ್ಯಾಚ್ ಆಟಾಡಕ್ ಬಂದ್ರಿ ನೀವು?
ಈ ಲೈಟಿಂಗ್ ಒಂಥರ ಇಷ್ಟ ಆಯ್ತು ನನಗೆ. ಸುಸ್ತಾಗಿ ಲೈಟಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ ಮನೋಜ್, ರಾಹುಲ್.
ಓಪನ್ ಮಾಡಿ 2 ವಾರ ಆಯ್ತದೆ.
ನಮ್ಮ ಹುಡುಗ ನೆನ್ನೆ ಸ್ಟಿಕ್ಕರ್ ಅಂಟಿಸಿದೀನಿ ಅಂದ, ಅದೇನಂತ ತೋರಿಸ್ತೀನಿ, ನೀವೇ ಓದ್ಕೊಬಿಡಿ ಒಂದ್ಸಲಿ. ಇದ್ರೆ ಮಿಸ್ಟರ್ ನಂದೀಶ ಅವರೇ, ನಂದೀಶ್ ಅವರೇ, ಇದೇಕೆ ಮೈಸೂರು ತೋರಿಸ್ತೀನಿ ಅನ್ಬಿಟ್ಟು ಇದ್ದೇ ಮಾಡಿ ಗಾಡಿ ಸೈಡ್ಗೆ ಹಾಕೊಂಡು.
ನೀನೇನೋ ಹುಡುಗಿ ನೋಡೋಕ್ ಹೋಯ್ತೀಯ, ನಾವ್ ಯಾರು ನೋಡೋಕ್ ಹೋಮ ಹೇಳು.
ಎಲ್ಲರೂ ಫೋಟೋ ಪೋಸ್ ಕೊಡ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೆಮ್ಮದಿಯಾಗಿರ್ಬೇಕು. ಅರಮನೆ ಎದುರುಗಡೆಗೆ ಬಂದಿದ್ದೀವಿ ಸದ್ಯಕ್ಕೆ. ಸರ್ಕಾರದ ಯೋಜನೆಗಳನ್ನ ಪ್ರಮೋಷನ್ ಮಾಡಿದ್ದಾರೆ ಇಲ್ಲಿ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯುವ ನಿಧಿ ಪ್ರಮೋಷನ್ ಸರ್ಕಾರ ಈಗ. ಆ್ಯಕ್ಚುಲಿ ವಸಂತ್ ಅವರೆಲ್ಲ ಬಂದಿದ್ದಾರೆ. ಹುಡುಕಿ ಹುಡುಕಿ ಸಾಕಾಗಿ ಕೊನೆಯಲ್ಲಿ ಸಿಕ್ಕ ಇಲ್ಲಿದ್ದಾರೆ ನೋಡಿ. ಓಯ್ ತೆಗೆ ಶರ್ಟ್ ಗಾಡಿ.
Hi guys, hi darling.
ಆದ್ರೂ ಎಷ್ಟೊತ್ತಣ ಹುಡ್ಕ ನಿಮ್ನ.
Subhash
ಎಲ್ಲಡೆ ವಸಂತ ಅವರ ಆರಾಮೇನಾ?
ಚೆನ್ನಾಗಿದ್ಯಾ?
ಹಾ, ಏನ್ ಮೈಸೂರಲ್ಲಿ ಅವ್ರ ದಾರಿ ತಪ್ಪಿಸ್ಕೊಂಡ್ಬಿಟ್ಟವ್ರೆ.
ಇದ್ಲೇ ಬಂದಿದ್ದ, ಇದ್ಲೇ ಬಂದಿದ್ದ. ಬರೀ ತಪ್ಪಿಸ್ಕೊಳ್ಳೋದಾಗಿ
ಆಕ್ಚುಲಿ ಇವರು ನಾವು ಜೊತೆಲಿ ಬರ್ಬೇಕಿತ್ತು, ಆದ್ರೆ ಜಸ್ಟ್ ಒಂಚೂರು ಮಿಸ್ ಆಗಿದ್ಕೆ 10 ನಿಮಿಷ ಮನೆಗೆ ಹೋಗೋಗಿ ಸಿಕ್ಕಿದೀವಿ.
ನಾವು ಆ ತುದಿ, ಇವ್ರು ಈ ತುದಿ.
ಮನೆಗೆ ಹೋಗ್ಬೇಕಾದ್ರೆ ಸಿಕ್ಕಿದೀವಿ. ಇವರು ವ್ಲಾಗ್ನ ಶುರು ಮಾಡಿದ್ದಾರೆ. ಚಾನಲ್ನ subscribe ಮಾಡಿ, ಎಲ್ರಿಗೂ ಸಪೋರ್ಟ್ ಮಾಡಿ, ಇದೇ ರೀತಿ ವಿಡಿಯೋಸ್ಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ.
ಸಪೋರ್ಟ್ ಮಾಡಿ ಡಾರ್ಲಿಂಗ್, subscribe ಮಾಡಿ.
ಅವನ ಹೆಸರು ಕರಿಯ, ಕರಿಯ ಗಿರಿಯ.
ಎಲ್ಲರೂ ಹೊರಟ್ರು ಮನೆಗೆ, ಇವರು ಹೊರಡ್ತಾ ಇದ್ದಾರೆ, ಲೇಟ್ ಆಗಿದೆ. ಮತ್ತೆ ಸಿಗುವ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, subscribe ಆಗಿ ಫುಲ್ ವಿಡಿಯೋನ ನೋಡಿ. ಮತ್ತೆ ಸಿಗುವ, ಬಾಯ್ ಬಾಯ್ ಬಾಯ್.
ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ subscribe ಮಾಡಿ. Thank you.